ಹಾಂ, ಹೇಳ್ರಿ.
ಬರ್ರಿ ಬರ್ರಿ ಸೈಡ್.
ಸರ್, ಇವತ್ತಿನ ಕಾರ್ಯಕ್ರಮ
ಹಾಂ,
ಇರಿ.
ಇವತ್ತಿನ ಕಾರ್ಯಕ್ರಮ
ಸರ್, ನುಡಿ ನಮಗ್ ಬಂದಿದ್ದೀರಾ
ಇವತ್ತು ಶಾಮನೂರು ಶಿವಶಂಕರಪ್ಪನವರ ಶಿವಗಣ ಆರಾಧನೆಯನ್ನು,
ಆರಾಧನೆ, ಶಿವಗಣಾರಾಧನೆ, ಶಿವಗಣಾರಾಧನೆ ಸರ್.
ಕೈಲಾಸ ಆರಾಧನೆ, ಶಿವಗಣಾರಾಧನೆ.
ಶಿವಗಣ ಆರಾಧನೆ ಕಾರ್ಯಕ್ರಮಕ್ಕೆ ನಾನು, ಡೆಪ್ಟಿ ಚೀಫ್ ಮಿನಿಸ್ಟ್ರು ಇಬ್ಬರು ಬಂದಿದ್ದೀವಿ, ಭಾಗವಹಿಸ್ತಾ ಇದ್ದೀವಿ. ಆಮೇಲೆ ನುಡಿ ನಮನನ್ನು ಇಟ್ಕೊಂಡಿದ್ದಾರಂತಲ್ಲ, ಜೊತೆಗೆ ಇಟ್ಕೊಂಡಿದ್ದಾರೆ, ಅದರಲ್ಲೂ ಕೂಡ ಭಾಗವಹಿಸ್ತೀವಿ.
ಹೌದು ಸರ್, ನುಡಿ ನಮನ ಜೊತೆಗೆ ಇದೆ.
ಆಮೇಲೆ
ಸರ್, ಇದೆ ದೆಹಲಿಗೆ ಪದೇ ಪದೇ ಹೋಗೋ ವಿಚಾರ ಬಗ್ಗೆ ಭಾಳ ಚರ್ಚೆ.
ಪದೇ ಪದೇ ಎಲ್ಲಿ ಹೋಗ್ತಾ ಇದ್ದೀನಿ?
Sir, today is the CWC meeting you are going, sir?
CWC
Yes, I am going. ಕರೆದಿದ್ದಾರೆ, ಹೋಗ್ತಾ ಇದ್ದೀನಿ.
ಸರ್? ಈ ಖಾಸಗಿ ಬಸ್ಗಳಲ್ಲಿ ದುರಂತ ಆಯ್ತು ಸರ್. ಮೊನ್ನೆ ಚಿತ್ರದುರ್ಗದಲ್ಲಿ ದುರಂತ ಆಯಿತು.
ಹಾಂ,
ಆ ಡೀಸೆಲ್ ಎಲ್ಲ ಕ್ಯಾರಿ ಮಾಡ್ತಾರೆ, ಟೈರ್ಗಳನ್ನ ಕ್ಯಾರಿ ಮಾಡ್ತಾರೆ, ದುಡ್ಡಿನ ಆಸೆಗೋಸ್ಕರ ಹೆಚ್ಚು ಬ್ಯಾಗ್ಗಳನ್ನ ಹಾಕೊಂಡು ಹೋಗ್ತಾರೆ. ಪ್ರಯಾಣಿಕರಿಂದ ಹೆಚ್ಚಾಗಿ ಲಗೇಜ್ ಇರುತ್ತೆ.
ಇಲ್ಲ ನೋಡ್ರಿ, ನನಗೆ ಪೊಲೀಸ್ನವ್ರ ಜೊತೆ ಮಾತಾಡೋದಕ್ಕೆ ಗೊತ್ತಿರೋ ಪಟ್ಟಿಗೆ ಇದು ಟ್ರಕ್ಕು ಓಡಿಸ್ತಿದ್ನಲ್ಲ ಆ ಡ್ರೈವರ್ದು ತಪ್ಪು ಅಂತ ಅಂದ್ಕೊಂಡಿದ್ದೀನಿ ಅಂತ ಪೊಲೀಸ್ನವ್ರು ಹೇಳಿರೋದು. ಯಾಕಂತಂದರೆ ಒಂದು ಸೈಡ್ನಲ್ಲಿ ಬರಬೇಕಾಯ್ತು, ಮಧ್ಯದಲ್ಲಿ ಮೀಡಿಯನ್ ಇತ್ತಲ್ಲ, ಆ ಮೀಡಿಯನ್ ದಾಟಿ ಈಚೆಗೆ ಬಂದು ಹೊಡೆದಿರೋದು ಬಸ್ಸಿಗೆ.
ರಿಪೇರಿ ಬೇರೆ ನಡೀತಿದೆ ಸರ್ ಅಲ್ಲಿ.
ಸೊ
ನ್ಯಾಷನಲ್ ಹೈವೇ ರಿಪೇರಿ ನಡೀತಾ ಇದೆ.
ಡಿವೈಡ್ರ್ ದಾಟಿ ಬಂದಿರೋ ಸರ್.
ಹಿರಿಯೂರು ಹತ್ರ,
ಗೊಲ್ರಳ್ಳಿ,
ಜೋಗಣ್ಣಹಳ್ಳಿ ಹಿರಿಯೂರು ಮಧ್ಯ ರಿಪೇರಿ ನಡೀತಾ.
ಹಿರಿಯೂರು ಹತ್ರ.
ಗೊರ್ಲಹಳ್ಳಿ, ಗೊರ್ಲಹಳ್ಳಿ.
ಸೊ ಹಾಗಾಗಿ ಪಾಪ ಹೆಣ್ಮಕ್ಳು 4 ಜನ, ಒಂದು ಮಗು, ಡ್ರೈವರು, ಲಾರಿ ಡ್ರೈವರು ಅವರು ಸತ್ತಿದ್ದಾರೆ.
ಹೆಚ್ಚಾಗಿ ಖಾಸಗಿ ಬಸ್ಗಳೇ ಈ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಸರ್. ಬೆಂಕಿ ಹತ್ತುವಂಥ ವ್ಯವಸ್ಥೆ ಆಗ್ತದೆ.
ಇಲ್ಲ, ಸುರಕ್ಷತೆ ಇರಬೇಕಾಗ್ತದೆ. ಎಲ್ಲ ಬಸ್ಗಳಲ್ಲೂ ಕೂಡ, ಟ್ರಕ್ಗಳಲ್ಲೂ ಕೂಡ ಸುರಕ್ಷತೆ ಇರ್ತಕ್ಕಂಥದ್ದು ಮಾಡಬೇಕಾಗ್ತದೆ. ತನಿಖೆ ಮಾಡಿಸ್ತೀವಿ.
Sir, train price hike from today onwards, sir.
ಹಾಂ
Train fare hike today onwards.
ಹಾಂ
ರೈಲ್ವೆ ದರ ಏರಿಕೆ ಮಾಡಿದ್ರು ಸರ್, ಪ್ರಯಾಣ ದರ ಏರಿಕೆ ಮಾಡಿದ್ದಾರೆ ಇವತ್ತಿಂದ.
Railway ದರ ಏರಿಕೆ ಇವತ್ತಿಂದ.
ಹಾಂ, ಅವರು ಇದನ್ನು ಮಾತಾಡಲ್ಲ BJPಯವರು, ಕರ್ನಾಟಕದ BJPಯವರು ಬಸ್ಸಿನ ದರ, ಆಮೇಲೆ ರೈಲ್ವೆ ದರ ಏರಿಸಿದಾರಲ್ಲ, ಇದ್ರ ಬಗ್ಗೆ ಮಾತಾಡಲ್ಲ. ನಾವೇನಾದ್ರು ಹೆಚ್ಚು ಮಾಡಿದ್ರೆ ಅದ್ರ ಬಗ್ಗೆ ಭಾಳ ಏನು ಎಲ್ಲ ಲೀಡರ್ಗಳು ಕೂಡ ಮಾತಾಡೋಕೆ ಶುರು ಮಾಡಿಬಿಡ್ತಾರೆ.
ನಿಮ್ ಕುರ್ಚಿ ಗಟ್ಟಿ ಐತಿಲ್ಲ ಅನ್ನೋದ್ರ ಬಗ್ಗೆ ಭಾಳ ಚರ್ಚೆ ಮಾಡ್ತಾರೆ ಸರ್. ಕುರ್ಚಿ ಅಲ್ಗಾಡುತ್ತೆ.
ಅದನ್ನು ಬಿಟ್ಟು ನೀನು ಬೇರೆ ಬೇರೆ ಕೇಳೋದಕ್ಕಾಗಲ್ವಾ? ನಾನು ಅದಕ್ಕೆಲ್ಲ ಉತ್ತರ ಕೊಡಲ್ಲ.
ಸರ್, CWC ಮೀಟಿಂಗಲ್ಲಿ ಏನು ನಿರ್ಣಯ ಸರ್ ಇವತ್ತು?
ಹೈಕಮಾಂಡ್ನವ್ರು ಹೇಳಬೇಕು.
ಬರ್ರಿ.